ಇದ್ರ ಸಮಕ್ಕೆ ವಾಸ್ಕಲ್ ಸೆಂಟ್ರಲ್ ಐತೆ.
ಹ್ಞೂ, ಹಿಂದಕ್ಕೆ ಹೋಗೋದು ಅದು. ಹಾಂ, ವಾಸ್ಕಲ್ ಸೆಂಟ್ರಿಗೆ ಹಿಂಗೆ ಕೂರಿಸ್ಬೋದು, ಹಿಂಗೆ ಕೂರಿಸ್ತೀವಿ.
ಈಗ ನಿಮಗೆ ವಾಸ್ಕಲ್ ಸೆಂಟ್ರ್ ಬೇಕು ಅಂದರೆ ಹಿಂಗೆ ತಗೊಂತೀನಿ.
ಅದೇ ವಾಸ್ಕಲ್ ಸೆಂಟ್ರಿಗೆ ಮಾಡು ನೀನು.
ಅದೇ ನೀವು ಅವತ್ತು ಹೇಳಿರಲ್ಲ.
ವಾಸ್ಕಲ್ ಸೆಂಟ್ರಿಗೆ ಮಾಡ್ಬೇಕಾಗಿರೋದು ಲಕ್ಷ್ಮಿನ. ನಾನು ಜರಿ
ಇವಾಗ ಕೆಳಗಡೆ ಕಾಣಿಸ, ಕೆಳಗಡೆ ಇರೋ ಡಿಸೈನ್ ಕಾಣಿಸುತ್ತೆ ಮೇಡಮ್.
ಹ್ಞೂ ಯಾವ ಸರ್? ಹಾಂ, ಅದು ಬರಲ್ಲ, ಅದು ಹಂಗೆ ಬರೋದು.
ಅದು ಆನೆ ಮತ್ತೆ ಲಕ್ಷ್ಮಿ ಕೊಡ್ರಿ.
ಹಂಗೂ ಕೆಳಗಡೆ ಬೇಸ್ ಜಾಸ್ತಿನೇ ಮಾಡಿದ್ದೀನಿ, ಮೇಲ್ಗಡೆ ಹಂಗೂ ಕೆಳಗಡೆ ಬೇಸ್ ಜಾಸ್ತಿನೇ ಮಾಡಿದ್ದೀನಿ.
ಹಾಂ
ಅದ್ರ ಮೇಲೆ ಹಿಂದೆ ಗೋಪುರ ಕಟ್ಸೋದ, ಹಿಂದೆ ಗೋಪುರ.
ಹಾಂ ಅಯ್ಯೋ, ಇವಾಗ ಗೋಪುರ ಸದ್ಯಕ್ಕೆ ಈ ಕಡೆ ಮುಂದ್ಗಡೆಯಿಂದ ಕಾಣಿಸ್ತಲ್ಲ ಇರೋದನ್ನ ಖುಷಿ ಇವಾಗ.
ಹ್ಞೂ, ನಿಮಗೆ ಇದು ಇಂಪಾರ್ಟೆಂಟ್, ಇದು ಚೆನ್ನಾಗಿರ್ಬೇಕು ಲೆಕ್ಕವಾಗಿ ಈ
ಇವಾಗ ಅದೇ ಚೆಕ್ ಮಾಡ್ತಾ ಇದೀನಿ, ಮುಂದ್ಗಡೆಯಿಂದ ಗೋಪುರ
ಇಲ್ಲ, ಕಾಣಲ್ಲ
ಕಡೆಯಿಂದ
ಕಾಣಿಸೋದು
ಕಾಣಲ್ಲ ಕಾಣಲ್ಲ.
ಫ್ರಂಟಿಂದ. ಹಾಂ, ನಿಮಗೆ ಇದು ಕರೆಕ್ಟಾಗಿ ಬರುತ್ತೆ.
ಅದಕ್ಕೆ ನಾವು ಇವಾಗ ಹಾಂ ಹಾಂ
ಮೇಡಮ್. ಅದಕ್ಕೊಂದು ಕೆಲಸ ಮಾಡ್ತೀರಾ? ಅದೇನು ಸೈಜ್ ಇದೆಯೋ ಅದೇ ಸೈಜ್ ನೀರು ಒಂದು ಪಟ್ಟಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇದು ಸ್ವಲ್ಪ ಮೇಲಕ್ಕೆ ಎತ್ತಿ ಕೂರ್ಸೋಕ್ಕಾಗತ್ತಾ?
ಹಾಂ
ಯಾವುದಾ?
ಇದನ್ನ ಗೋ ಏನು ಇದು ಆರ್ಚನ್ನ ಇನ್ನೂ ಹೈಟ್ ಮಾಡಿ ಅಂತ ಕೇಳ್ತವ್ರೆ.
ಆರ್ಚ್ ಮಾಡ್ಬೋದು,
ಅಂದರೆ ಕೆಳಗಡೆ ಇದು ಇದು ಅದಕ್ಕೆ ನಾನು ಇದು ಸತೀಶ ನಿಮಿಷರು ಇದನ್ನ ಹಿಂಗೆ ಎಲ್ ಶೇಪಲ್ಲೇ ಹಿಂಗೆ ಕಟ್ ಮಾಡ್ಕೊಳಕ್ಕಾಗುತ್ತಾ?
ಹ್ಞೂ, ಮಾಡ್ಬೋದು.
ಕಟ್ ಮಾಡ್ಬೋದು. ಕಟ್ ಮಾಡಿದ್ರೆ ಲುಕ್ ಹೊರ್ಟೋಗುತ್ತೆ.
ಅದನ್ನೇ ಹೇಳಿದ್ದು.
ಏ ಲುಕ್ ಹೊರ್ಟೋಗುತ್ತೆ ಅದು, ತೋರಣ ಸ್ಟೈಲ್ ಬರೋದು
ಆ ಲುಕ್ ಬರೋದಿಲ್ಲ, ಈ ಲುಕ್ ಕೊಡೋದಿಲ್ಲ ಅದು.
ಆ ಲುಕ್ ಬರಲ್ಲ. ಹಾಂ,
ಕಟ್ ಮಾಡೋದು ಬೇಡ.
ಸರ್. ಒಂದು ಇಂಚ್ ಬೇಕಾದ್ರೆ ನಾವು ಕೆಳಗಡೆ ಪೀಸ್ ಹೊಡೆದು ಎತ್ಕೊಡ್ತೀನಿ ತಾಳಿ, ಬೇರೆ ಪೀಸ್.
ಬೇಡ. ಅವ್ರು ಅದನ್ನೇ
ಹ್ಞೂ
ನಾನು ಅದೇ ಹೇಳ್ತಿರೋದು.
ಕೇಳ್ತಿರೋದು, ಪೀಸ್ ಹೊಡೆದು ಪೀಸ್ ಹೊಡೆದು ಹೈಟ್ ಮಾಡ್ಕೊಡ್ತೀರಾ ಅಂತಾನೆ ಕೇಳ್ತಿರೋದು.
ಹಾಂ ನಿಮಗೆ ಹಾಂ ಸರಿ. ಈಗ ಇದಕ್ಕೆ ಅದಕ್ಕೆ ಎರಡು ಪೀಸ್ ಒಂದೊಂದು ಕಟ್ ಮಾಡ್ಕೊಂಬಂದ್ಬಿಟ್ಟು ಒಂದು ಪೀಸ್ ಇಟ್ಕೊಡ್ತೀನಿ ತಡ್ರಿ.
ಸರಿ, ಇಲ್ಲೊಂದು ಏನೋ ಇಲ್ಲೊಂದು ಪೀಸ್ ಹಿಡೀರಿ ಒಂದು ನಿಮಿಷ.
ಒಂದು ಪೀಸ್ ಇಟ್ಬಿಡಿ ಫಸ್ಟು, ಯಾವ ಕಡೆ ನಾನು ಕಾಣಿಸುತ್ತಾ ಕಾಣಿಸಲ್ಲ ಅಂತ ನೋಡ್ಬಿಡೋಣ.
ಹ್ಞೂ ಹ್ಞೂ ಅದೇ ಮತ್ತೆ
ಒಂದು ಇಂಚಿಂದು
ಒಂದು ಇಂಚ ಇರಲಿ ಸರ್. ಹ್ಞೂ,
ಒಂದು ಇಂಚಿಂದ ಇಲ್ಲ
ಒಂದು
ಒಂದು ಇಂಚು
ಕೊಡೋ, ಒಂದು
ಇಂಚು ಬಿಡಿ.
ಒಂದು ಒಂದು ಇಂಚು ಒಂದು ಇಂಚು ಇಲ್ಲೇ ಐತಲ್ಲ,
ಇಂಚಿಂದ ಎಲ್ಲಿ ತರ್ಲು?
ಅಲ್ಲಿ ಕಟ್ ಮಾಡಿರೋ ಹೋಗಲ್ಲ.
ಇಲ್ಲೇ ಇದೆಯಲ್ಲ, ಒಂದು ಇಂಚಿದು
ಹ್ಞೂ ಈ ಕಡೆ
ಒಂದು ಸೈಡ್ಗಾಗಲ್ಲ, ಇನ್ನೊಂದು ಸೈಡ್
ಸೆಂಟ್ರಿಗೆ ಕೊಡು, ಸೆಂಟ್ರಿಗೆ ಕೊಡು ಸಾಕು.
ತುದಿಗಿಡು, ಈ ಕಡೆ ತುದಿಗಿಡು, ಒಂದು ನಿಮಿಷ, ಈ ಕಡೆ ತುದಿಗಿಡು.
ಹಾಂ, ಈ ಕಡೆ
ಹಂಗೂ ಬರುತ್ತೆ ಮೋಸ್ಟ್ಲಿ.
ಕರೆಕ್ಟಾಗಿ ಫ್ರೇಮ್ ಎಷ್ಟಿದೆ ಅಷ್ಟಕ್ಕೆ ಇಡಪ್ಪ, ಆಚೆ ಕಡೆಗೆ ಇಡಬೇಡ. ಕರೆಕ್ಟಾಗಿ ಆ ಫ್ರೇಮ್ ಎಲ್ಲಿದೆ ಅಲ್ಲಿಗೆ ಇಡು. ಹಾಂ,
ಆ ಕಡೆಗೆ ಒಂದು ಜಾಗ ಇಲ್ಲ.
ಇನ್ನೊಂದು ಪೀಸ್ ಕೊಟ್ಬಿಡಿ ಆ ಕಡೆಗೆ. ಇಲ್ಲೆಲ್ಲೋ ಇತ್ತು ಬೋರ್ಡು, ಇಲ್ಲಿದೆ ಕಟ್ ಮಾಡ್ಕೊಟ್ಟಿದ್ದೀನಿ
ಹ್ಞೂ
ಅದು ಈ ಕಡೆ ಬಂದರೆ ಕಾಣುತ್ತೆ, ಹತ್ರ ನಿಂತ್ಕೊಂಡ್ರೆ ಕಾಣಿಸ್ತಿಲ್ಲ
ಅಣ್ಣ.
ಸರ್ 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 ಒಂದು ನಿಮಿಷ.
ಡಿಸೈನ್ಗಳು.
ಉದ್ದನ್ ಪೀಸ್ ಇದ್ರೆ ತಗೊಂಡ್ಬಿಡು ರಕ್ಷಿತ್. ಹಾಂ, ಅದು.
ಏನು ಕಟ್ ಮಾಡ್ಬೇಡ ಕೊಡೋ, ಅತ್ತೆ ಕೊಟ್ಟಿದ್ರೆ
ಸಾಕಣ.
ಏನು ಕಾಣಿಸೋದಿಲ್ಲ, ಎಲ್ಲಿಂದನೂ ಕಾಣಿಸಲ್ಲ ಪೀಸ್.
ಏನು
ಆ ಪೀಸು ಕಾಣಿಸೋದಿಲ್ಲ.
ಪೀಸ್ ಕಾಣಿಸಲ್ಲ, ಪೀಸ್ ಕಾಣಿಸಲ್ಲ ನಿಮಗೆ.
ಪೀಸ್ ಯಾಕೆ ಅಲ್ಲ, ಪೀಸ್ ಸರ್ ಅಲ್ಲ, ಅದಕ್ಕೆ ಉಡ್ಡೆ ಹೊಡಿತೀವಿ ಟೀ ಕುಡ್ನೆಯ, ಸಾಕಲ್ವಾ?
ಆ ಡಿಸೈನು ಬೇಕಾಗಿರೋ ತರ ಕಾಣಿಸ್ತಿದ್ಯಾ ನೋಡಿ.
ಒಂದು ಇಂಚಿಗೆ ಕೊಟ್ಟಿರೋ ಇದು.
ಹ್ಞೂ
ಒಂದ್ ಇಂಚ್ ಕೇಳ್ತೀನಿ ಇವಾಗ ಟೀ ಕುಡ್ಡು ತಗೊಂಬಂದು ಹೊಡಿತೀನಿ ಇದೆ.
ಓಕೆ,
ಹ್ಞೂ
ಅಲ್ಲಿ ಒಂದು ನಾಲ್ಕು ನಾಲ್ಕು ಇಂಚು ಜಾಸ್ತಿ ಇರೋ ಇದಾವಲ್ಲ ಯಾವ್ಯಾವ ದಪ್ಪ ಇರ್ಬೇಕು.
ಹಿಂದೆಯಿಂದ ನೋಡು
ಒಂದು ಕಾಲು ಒಂದು ಕಾಲು ದಪ್ಪ
ಇನ್ನೊಂಚೂರು ಮೇಲೆ ಆಗಲಿ ಮೇಡಮ್,
ಹಾಂ,
ಇರೋದು
ಇನ್ನೊಂಚೂರು ಮೇಲೆ ಆಗಲಿ.
ಇನ್ನೊಂಚೂರು ಮೇಲೆ ಆಗಲ್ಲ, ಇನ್ನೂ ಮೇಲೆ ಆಗಬೇಕಾ?
ಒಂದು ಅರ್ಧ ಇಂಚಾ
ಅಣ್ಣ. ಹೈಟು ಎರಡು ಇಂಚು, ಎರಡು ಇಂಚು ಅಂದರೆ ಸರಿಯಾಗುತ್ತೆ.
ಅಲ್ಲ, ಹಾಂ.
ಹಾಂ,
ಇನ್ನೊಂದು ಪೀಸ್ ಇಡ್ರಿ, ಅದು ಪೂರ್ತಿ ಇಟ್ಬಿಡು ಅದ್ರ ಮೇಲೆ.
ಹಾಂ, ಅದು ಪೂರ್ತಿ ಇಟ್ಟು ನೋಡಿ.
ಈಗ ಏನು ಇಟ್ಟಿದ್ರು ಅದ್ರ ಮೇಲೆ ಇನ್ನೊಂದು ಪೀಸ್ ಇಟ್ಬಿಡ್ರಿ.
ಬರ್ಬೇಕು.
ಬೇಡ ಬೇಡ.
ನೆಕ್ಸ್ಟ್
ಕೊಡು ಇನ್ನೊಂದು. ಅಲ್ಲೇ ಐತಲ್ಲ, ಕೊಡು. ಅದ್ರ ಮೇಲೆ ಕೊಡು, ಅದ್ರ ಮೇಲೆ ಹಿಂದೆ ಕೊಡು.
ಎಲ್ಲ
ಸಾಕು
ಹಲೋ ಹಲೋ,
ಸರ್, ನೋಡಿ.
ಇವಾಗ ಇಲ್ಲಿ ನಿಂತ್ಕೊಂಡ್ರೆ ಕರೆಕ್ಟಾಗಿ ಎಲ್ಲ ಇಲ್ಲಿ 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 ಡಿಸೈನ್ ಕರೆಕ್ಟಾಗಿ
ಹಾಂ ಪವಿತ್ರ ಅವರೇ, ಹಾಂ ಬಂದೆ. ಇಲ್ಲಿ ಆರ್ಚ್ ವರ್ಕ್ ಮಾಡಿಸ್ತಿದ್ದೀನಿ. ಆ ಒಂದು ಕೆಲಸ ಮಾಡಿ, ವುಡ್ಡನ್ನ ಲೋಡ್
ಕರೆಕ್ಟಾಗಿ ಆ ಡಿಸೈನ್ ಲೆವೆಲ್ ಇದೆ.
ಎರಡು ಇಂಚ್ ಕೊಡ ಹಂಗಾರೆ.
ಮಾಡಿಬಿಟ್ಟು
ಹಾಂ, ಡಿಸೈನ್ ಕಾಣಿಸ್ತಾ ಇದೆ.
ಇವಾಗ ಈ ಎಡ್ಜ್ ಏನಿದೆ ಆ ಎಡ್ಜಿಂದಲೇ ಹಿಂದ್ಗಡೆ ಸ್ಟಾರ್ಟ್ ಆಗಿರೋದು ಡಿಸೈನ್.
ಹಾಂ,
ಹಾಂ, ನೋಡಿ
ವುಡ್ಡನ್ನ
ಎರಡು ಇಂಚ್ ಕೊಡ್ಬೇಕು ಹಂಗಂದ್ರೆ
ಮೇಡಮ್.
ವುಡ್ಡು ರೆಡಿ ಮಾಡಿರೋದನ್ನ ನಮ್ಮ ಅಂಗಡಿಗೆ ಕಳಿಸಿದ್ದೀವಿ. ನಾನೇ ಕರಿತೀನಿ, ನಾನೇ ಕಳಿಸ್ತೀನಿ.
ಏನು
ಅದು ಪೀಸಿಗೆ ಇವಾಗ ಯಾವ್ದಕ್ಕೆ ಹೊಡಿತೀರಾ?
ಹಾಂ, ನಾನೇ ಕಳಿಸ್ತೀನಿ, ಲೋಡ್ ಮಾಡಿಬಿಟ್ಟು
ಈ ಫ್ರೇಮ್ಗೆ ಹೊಡಿತೀರಾ ಇಲ್ಲ
ಹಾಂ, ಫ್ರೇಮಿಗೆ ಹೊಡ್ಕೋಬೋದು.
ಕಳಿಸಿ.
ಫ್ರೇಮ್
ಬಾಟಮ್ ಪೀಸಿಗೆ ಹೊಡಿತೀರಾ?
ಓಕೆ, ಹಾಂ, ಈಗಲೇ ಕರೆ, ಈಗಲೇ ಬಂದು.
ಅಲ್ಲಿಗಾರು ಹೊಡಿಬೋದು, ಎಲ್ಲಿಗಾರು ಹೊಡಿಬೋದು.
ಫ್ರೇಮ್ಗೆ ಹೊಡೆದು
ಹ್ಞೂ, ಫ್ರೇಮಿಗೆ ಹೊಡಿಬೋದು.
ಹಾಂ
ಫ್ರೇಮ್ ಫ್ರೇಮ್ ಕಡೆ ಆ ಕಡೆ
ಎಲ್ಲಿಗೆ ಹೊಡೆದ್ರು ಅದು ಕರೆಕ್ಟಾಗಿ ಅದು
ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತದು.
ಈ ಕಡೆ
ಅದು ಅದು ದಪ್ಪ ಈಗ ಇದರಲ್ಲೇ ಜಾಯಿಂಟ್ ಆಗಿರೋ ಥರ.
ಮೂರು ಪೀಸ್ ಎರಡು ಎರಡು ಇಂಚಿಗೆ.
ಈಗ ಕರೆಕ್ಟ್ ಆಯ್ತಾ ಮೇಡಮ್ ನೋಡಿ.
ಹಾಂ, ಕರೆಕ್ಟ್ ಆಯಿತು.
ಹಾಂ, ಈಗ
ಹ್ಞೂ,
ಮಮತಾ ಮೇಡಮ್, ಮಮತಾ ಮೇಡಮ್ ಈಗ ಬನ್ನಿ, ಇವಾಗ ಕರೆಕ್ಟ್ ಆಯ್ತು ನೋಡಿ.
ಡಿಸೈನ್ ಕಾಣಿಸುತ್ತೆ ನೋಡಿ ಆನೆ.
ಹ್ಞೂ,
ನೀವು ಹೇಳ್ಬೇಕು ಒಂದ್ಸಲ ನಮಗೆ ನಮಗೆ
ಇವಾಗ
ಇಲ್ಲ
ಅದಕ್ಕೆ ನಾನು ನಿಮ್ಮನ್ನ
ನಿಮ್ಮ ಹಾಂ.
ಇಲ್ಲ,
ನಿಲ್ಲಿಸ್ತೀನಿ.
ಇವಾಗ ನೋಡಿ, ಕರೆಕ್ಟಾಗಿ ಹಿಂದ್ಗಡೆ ಡಿಸೈನ್ ಎಲ್ಲಿಂದ ಸ್ಟಾರ್ಟ್ ಆಗಿದೆಯೋ ಅಲ್ಲಿಂದನೇ ಇಲ್ಲೂ ಇದಾಗುತ್ತೆ.
ಲಕ್ಷ್ಮೀನೂ ಕಾಣುತ್ತೆ. ಹಾಂ, ಇದಾಗುತ್ತೆ ಅಂತ.
ಈ ಪಿಲ್ಲರು
ಹಾಂ.
ಅದಕ್ಕೆ ನಾನು ಮೊನ್ನೆಯಿಂದನೂ ಅದು ಕಾಣಲ್ಲ ಅಂತ ನಂಗೆ ಫಸ್ಟಿಗೆ ಗೊತ್ತಿತ್ತು.
ಇದು ಎಲ್ಲ ಕರೆಕ್ಟಾಗಿದೆ ಸರ್ ಈಗ.
ಹ್ಞೂ
ಯಾಕೆಂದ್ರೆ ಇದು ಡೆಪ್ತ್ ಜಾಸ್ತಿ ಹೋದಂಗೆ ಅಲ್ಲಿ ಹಾಕೋ ಡಿಸೈನ್ ಏನೂ ಕಾಣಲ್ಲ. ಹಂಗಾಗಿ ನಾನು ಇದನ್ನ ಕಟಿಂಗ್ ಮಾಡಬೇಕೋ ಬೇಡವೋ ನಿಮ್ಮ ಹತ್ರ ಕೇಳೋಣ ಅಂತಾನೆ ನಾನು ಅದು ನಿಮಗೆ ಇಲ್ಲೇ ಇರಿ ನೀವು ಅಂತ ಹೇಳಿದ್ದು. ನನ್ಗೆ ಗೊತ್ತು, ಯಾಕಂದ್ರೆ ಅದು ಫುಲ್ಲು ಡೆಪ್ತ್ ಹಿಂಗೆ ಜಾಸ್ತಿ ಇದ್ದಷ್ಟು ಹಿಂದೆ ಹಾಕೋ ಯಾವ ಡಿಸೈನು ಕಾಣಲ್ಲ.
ಹ್ಞೂ
ಅದು ಹೈಟ್ ಇರಬೇಕು. ಹೈಟು ನಿಮಗೆ ಆಮೇಲೆ ಜಾಸ್ತಿ ಬೇಕೋ ಬೇಡವೋ ಅದನ್ನು ನಾನು ಕನ್ಫರ್ಮ್ ನೀವೇ ಹೇಳಬೇಕು. ಈಗ ನೀವು ಓಕೆ ಅಂದರೆ ಅದು ಕೆಳಗಡೆ ವುಡ್ ಹಾಕ್ಬಿಟ್ಟು ಫಿಕ್ಸ್ ಮಾಡೋಣ, ಓಕೆನಾ?
ಓಕೆ. ಹ್ಞೂ
ಇದು ಏನು ವಾಸ್ಕಲ್ ಸೆಂಟ್ರಿಗೆ ಲಕ್ಷ್ಮಿ ಬರುತ್ತೆ.
ಹ್ಞೂ
ಇದು ಈ ಕಡೆ ಮತ್ತೆ ಇಲ್ಲಿ ಎಲ್ಲೆ ಎಲ್ ಶೇಪಲ್ಲಿ ತೋರಣ ಬರುತ್ತೆ.
ಹಾಂ
ಇದು ಈ ಪಾ ಈ ಪಾರ್ಟ್ ಮುಗೀತು, ಓಕೆನಾ?
ಹ್ಞೂ ತೋರಣ ಮಾತ್ರ ಕರೆಕ್ಟಾಗಿ ಇದು ಕಾಣಿಸ್ಬೇಕು ಅಂತ ಏನಿಲ್ಲ ಮೇಡಮ್,
ಕಾಣಿಸ್ಬೇಕು ಅಂತ
ಕಾಣಿಸ್ಬೇಕಂತ ಏನಿಲ್ಲ. ಹ್ಞೂ, ಓಕೆ.
ಕಾಣಿಸ್ಬೇಕು ಅಂತ ಏನಿಲ್ಲ. ಡಿಸೈನ್ ಇಲ್ಲಿಗೆ ಎಂಡ್ ಆಗಿರೋದು
ಹ್ಞೂ
ಹಂಗಾರೆ ಇದೇನು
ರೂಟಲ್ಲಿ.
ಹ್ಞೂ ಅದೇ ಅದು ಪೀಸ್ ಇದೆ, ತಂದು ಕೊಡ್ತೀನಿ.
ಪ್ರೊಜೆಕ್ಷನ್ ಬೇಡ ಹಂಗಾರೆ. ಅದಲ್ಲ, ಇದು ಇದು ಮುಂದಕ್ಕೆ ಬರ್ಬೇಕಾ?
ಯಾವುದು?
ಹಾಂ, ಮುಂದಕ್ಕೆ ಬರಬೇಕು.
ಇದಿದು ತೋರಣ ಇದು ಬರಲ್ಲ.
ಹಾಂ, ಇದು ಮುಂದಕ್ಕೆ ಬರಲೇಬೇಕಿದು. ಹಾಂ, ಇದು ಬಂದ್ರೇನೆ ಅಲ್ವಾ ನಿಮಗೆ ಇಲ್ಲಿ ಕೂರ್ಸೋಕ್ಕಾಗೋದು.
ಸರಿ ಸರಿ,
ಕರೆಕ್ಟಾಗಿ ಇದು ಲೆವೆಲ್ ನೋಡಿಕೊಂಡು ಇದ್ರ ಅರ್ಧಕ್ಕಾದ್ರೂ ಕೂರಿಸಿ, ಇಲ್ಲ ಇದ್ರ ಬಾಟಮ್ ಏನು ಬರುತ್ತೆ ಈ ಲೆವೆಲಿಗೆ ಕೂರಿಸ್ಬಿಡಿ, ಇದು ಈ ಲೆವೆಲ್ಗೆ
ಫಸ್ಟ್ ಹಂಗಂದ್ರೆ ಪಿಲ್ಲರ್ ಫಿಟ್ ಮಾಡು. ಪಿಲ್ಲರ್ ಫಿಟ್ ಮಾಡಾದ್ಮೇಲೆ ಅದಕ್ಕೆ ಇದಕ್ಕೆ ಸರಿ
ಲೆಂತ್ ಉಡ್ಡುಗಳವೆ ಕಣೋ, ಅಗ್ಲ ಚಿಕ್ಕ ಚಿಕ್ಕ ಅಗ್ಲ ಇರೋ ತುಂಬ ಉಡ್ಗಳವೆ.
ತೋರಣ.
ಅವನು ಹೆಂಗೆ ಇವಾಗ ಜಾಯಿಂಟ್ ಮಾಡ್ಕೊಳೋದು?
ಮಾಡು
ಮಾಡ್ತೀನಿ.
ಇದು ಏನು ಇದು ಹೊಡಿ, ಕ್ಲ್ಯಾಂಪ್ ಹೊಡಿತಾರಲ್ಲ, ಕ್ಲ್ಯಾಂಪ್ ಹೊಡೆದು
ಕ್ಲ್ಯಾಂಪ್ ಹೊಡಿತೀಯಾ ಅಥವಾ ನಾನು ತಡ್ ಏನೋ ಬೇರೆ ಥರ ಇದನ್ನು ಮಾಡ್ಬೇಕಂತ ಏನೋ ಕೇಳಿದೆ.
ಏನಿಲ್ಲ, ಕ್ಲ್ಯಾಂಪ್ ಹೊಡೆದು ಮಾಡಿ.
ಇದಾರಲ್ಲ ಡಿಸ್ಟೆನ್ಸ್ ಇದೆ.
ರಿಕರ್ ನೋಡಕ್ಕೆ.
ಹಾಂ, ಆ ಥರ ಆ ಥರ ಹಾಂ.
ಹಾಂ,
ಅದೇನ್ ತಂತೀಯ ಮೆಜರ್ಮೆಂಟು?
ತೋರಣ ಸ್ವಲ್ಪ ಹಿಂದಕ್ಕೆ ಹೋದ್ರೆ ಚೆನ್ನಾಗಿ ಕಾಣಿಸುತ್ತಾ ಅಥವಾ ಇದು ಈಗ ಇಟ್ಟಿದಾರಲ್ಲ ಹಂಗೆ ಮುಂದಕ್ಕೆ
ಮುಂದಕ್ಕೆ ಬಂದ್ರೇನೆ ಚೆನ್ನಾಗಿ ಕಾಣೋದು,
ಇದೇ ಚೆನ್ನಾಗಿ ಇದೇ ಚೆನ್ನಾಗಿ ಕಾಣಿಸುತ್ತೆ.
ಬಂದ್ರೇನೆ ಚೆನ್ನಾಗೆ.
ಹಿಂದಕ್ಕೆ ಹೋದ್ರೆ ಚೆನ್ನಾಗಿ ಕಾಣಲ್ಲ.
ಹ್ಞೂ.
ಹೇಗೆ ಹೆಂಗ್ ಇಟ್ಕೊತಿದ್ಯಾ ಸತೀಶ?
ಅದು ವೇಸ್ಟ್ ಪೀಸ ಮೇಡಮ್ ಇರೋದು.
ಯಾವುದು
ಇದು ಏನು ಬಂದಿರಲ್ಲ, ವೇಸ್ಟ್ ಪೀಸ್ ಅಲ್ವಾ ಅದು?
ಇಲ್ಲ,
ವೇಸ್ಟ್ ಏನಲ್ಲ, ದೊಡ್ಡದು ಎರಡು ಇಂಚಿಂದಿದೆ, ಅದು ಕಟ್ ಮಾಡ್ಕೊಂಡ್ಬರ್ಬೇಕು.
ಕಟ್ ಮಾಡ್ತಾ ಹೋಗ್ತಾರೆ.
ಇದು ನನಗೆ ಗೊತ್ತಿಲ್ಲ, ನಾನು ಮೂರು ನಾಲ್ಕು ಇಂಚ್ ಬರುತ್ತೆ.
ಮೂರುವರೆ ಇಂಚು ನಾಲ್ಕು ಇಂಚು.
ಹಾಂ
ಇದೀಗ ಎಕ್ಸ್ಟ್ರಾ ಬಂದಿರೋದಾ ಇದು? ಕಟ್ ಮಾಡ್ತೀರಾ ಇದು ಅಥವಾ ಅಷ್ಟೇ ಇರುತ್ತಾ?
ಅಣ್ಣ, ನೀವೊಂದು ಕೆಲಸ ಮಾಡಿ,
ಯಾವ್ದಂತ?
ಇಲ್ಲ, ಅದು ಕಟ್ ಮಾಡ್ಕೊತೀನಿ.
ಮತ್ತೆ ಇಟ್ಕೊ.
ಹ್ಞೂ, ಹಿಡ್ಕ, ನಾನು ಹಿಡ್ಕೊಂಡಿರ್ತೀನಿ ನೋಡು.
ಅವ್ನು ಸುಮ್ಮನೆ ನಿಂತ್ಕೊಂಡಿರೋನಲ್ಲ, ಆ ಕಡೆ ಇಟ್ಕೊಂಡು.
ಸರ್, ನಿಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಇಟ್ಕೊಳ್ಳಿ, ನಾನು ನೋಡ್ತಾ ಇದ್ದೀನಿ.
ಅದು ಸೈಡಿಗೆ ಬೇಕಾಗುತ್ತೆ, ಕಟ್ ಮಾಡ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ.
ಹಾಂ ಹಾಂ, ಹೌದು ಹೌದು.
ಸಾಕಾಗಿ ಬಂದರೆ ಸಪ್ರೇಟ್ ಮಾಡ್ತೀನಿ.
ಹಾಂ
ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ.
ಈ ಕಡೆ ಕೈ ತೆಗಿ.
ಇಲ್ಲ, ಆ್ಯಕ್ಚುಲಿ ಆ ಸೈಡಿಂದು ಅನ್ಸುತ್ತೆ, ಆ ಸೈಡಿಂದು, ಹಾಂ, ಉದ್ದರ ಸೈಡಿಂದು.
ಹಾಂ, ಸೈಡಿಂದ?
ಇದು ಕಮ್ಮಿ ಇರೋದು ನಿಮ್ಮ ಫ್ರಂಟಿಂದ.
ಹೌದ್ರಾ?
ಹೌದು.
ಸೊ ಅದು ಎಲ್ಲಿದ್ದಾರು ಆಗಲಿ ಅವ್ರಿಗೆ ನೋಡಕ್ಕೆ.
ಅಲ್ಲ, ಸುಮ್ಮನೆ ಹಿಡ್ಕೊಳಕ್ಕೆ ಮೆಜರ್ಮೆಂಟಿಗೆ ಎಲ್ಲ ಹೆಂಗೆ ಲುಕ್ಕಿಗೆ ಅಂತ
ಹಾಂ.
ಈ ಕಡೆ
ಹಿಡ್ಕೊಂಡವ್ರೆ.
ಓ, ಸೈಡ್ದಾ ಅದು?
ಬಿಟ್ಟಿಲ್ಲ.
ಸೈಡ್ದು ಸೈಡ್
ಹಾಂ.
ಹಾಂ, ಸರಿ ಸರಿ ಸರಿ.
ಲೆಂತ್ ಜಾಸ್ತಿ ಇದೆ.
ಓ, ಕರೆಕ್ಟ್ ಕರೆಕ್ಟ್.
ಹ್ಞೂ ಹೌದು, ಅದು ಫ್ರಂಟಿಗೆ.
ಇದು ಸ್ವಲ್ಪ ಲೆಂತ್ ಕಡಿಮೆ ಇದೆ ಅಲ್ಲ?
ರಕ್ಷಿತಾರೆ ಒಳ್ಳರ್ಗೆಲ್ಲ ಏನೋ ಒಳ್ಳರ್ಗೆ ಒಳ್ಳೆ ಡಿಸೈನ್ ಚೆನ್ನಾಗೇ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಮೇಡಮ್, ಇಲ್ಲ,
<laughs>
ಪ್ರಾಮಿಸ್.
ನಾನು ದೇವರಣೆಗೂ ನಾನು ನಾನು ಕೆಲಸದವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಏನಾಗಿರ್ಬೋದು, ನಾವು ಹೆಂಗಿರ್ತೀವಿ, ನಮ್ಮ ಕ್ಯಾರೆಕ್ಟರ್ ಹೆಂಗಿರುತ್ತಲ್ಲ, ನಾವು ಮಾಡೋ ಕೆಲಸನೂ ಹಂಗೆ ಬರುತ್ತೆ.
ಕಿರಿಕ್ ಮಾಡೋರ್ಗೆ ಹಾ ಹಾ ಹಂಗೆ ಬರುತ್ತೆ, ಹಂಗೆ ಬರುತ್ತೆ. ಯಾಕಂದ್ರೆ ಚಿಕ್ಕ ಚಿಕ್ಕದಕ್ಕೂ ಕಿರಿಕ್ ಮಾಡೋರ್ಗೆ ನಾನು ಎಷ್ಟೇ ಪ್ರಯತ್ನ ಪಟ್ಟು ಏನಾದ್ರೂ
ಹೌದು,
ನಾನು ಅವಾಗಿಂದ
ಒಂದಾಗುತ್ತೆ.
ಇವಾಗ ನಾವು ಹೆಂಗಿದೀವಿ ಅನ್ನೋದು ನಮ್ಮ ಬಿಲ್ಡಿಂಗ್ ಆಗಿರ್ಬೋದು, ನಮ್ಮ ಬಿಲ್ಡಿಂಗ್ ಹೊಡೆದಿರೋ ಪೇಂಟ್ ಆಗಿರ್ಬೋದು, ನಾವು ಮಾಡ್ಸಿರೋ ಇಂಟೀರಿಯರ್ ಆಗಿರ್ಬೋದು, ಅದ್ರಲ್ಲಿ ಗೊತ್ತಾಗುತ್ತೆ.
ಆಚೆ ಹೇಳ್ತಾನೆ.
ಹೌದು.
ಸ್ವಲ್ಪ ನೋಡ್ತಾರೆ
ಇವಾಗ ನೀವಾದ್ರೂ ಅಷ್ಟೇ, ನೀವ್ ಹೆಂಗಿದ್ದೀರಾ ಅನ್ನೋದು ನಿಮ್ಮ ಕೆಲಸದಲ್ಲಿ ಗೊತ್ತಾಗುತ್ತೆ.
ಹಾ, ಅಷ್ಟೇ ಶುದ್ಧವಾಗಿ ಚೆನ್ನಾಗಿ ಬರುತ್ತೆ.
ನಾವು ನಾವು ಮಾಡೋ ಕೆಲಸನೂ ಅಷ್ಟೇ ಶುದ್ಧವಾಗಿ ಚೆನ್ನಾಗಿ ನೀಟಾಗಿ.
ಸರ್. ನೋಡಿ ಈಗ
ಆ ವಾಸ್ಕಲ್ಲು ಕರೆಕ್ಟಾಗಿ ನೋಡಿ, ವಾಸ್ಕಲ್ಗೆ
ಏನು ಹೇಳಿ
ಅದು ಡಿವೈಡ್ ಅಣ್ಣ, ಅದು ವಾಸ್ಕಲಿಂದ.
ವಾಸ್ಕಲ್ಲು ಅಷ್ಟೊಳಗೆ ಸಾಕಲ್ಲ. ಹೆಂಗೋ ಅದೇನು ಕಾಣಲ್ಲ, ಯಾಕಂದ್ರೆ ಫ್ರಂಟಿಗೆ ಬರುತ್ತಲ್ಲ. ಆ ಕಡೆಗೆ ಏನು ಬಿಟ್ಟಿರ್ತಾರೆ ಈ ಕಡೆಗೂ ಅದೇ ಮೆಜರ್ಮೆಂಟ್ ತಗೊಳ್ರಿ.
ಈ ಕಡೆ ಏನು ಬಿಟ್ಟಿದ್ದೀನೋ ಅಷ್ಟನ್ನೇ ಈ ಕಡೆ ಬಿಟ್ಟಿದ್ದೀನಿ.
ಹಾಂ, ಅದನ್ನು ಅದೇ ಆ ಕಡೆ ಮೆಜರ್ಮೆಂಟ್ ತಗೊಳ್ಳಿ.
ಇವಾಗ ಇವರು ಒಂದು ಕಿರಿಕಿರಿ ಐತೆ. ಅಶೋಕ್ ಭಯ್ಯ, ಯಾಪೆ ಆಯ್ಯನ ಸರ
ಇರು ಇರು, ಸುತ್ತಾಕೊಂಡೈತೆ.
ಹಾಂ, ಕಷ್ಟ ಆಗ
ಹ್ಞೂ, ಹಾಕೊಳ್ಳಿ ಬಿಡಿ, ನಾನು ಪಿಲ್ಲರ್ ಅವ್ರು ಹಾಕೊಳ್ಳಿ.
ಇಲ್ಲಿ ಬಿಲ್ಡಿಂಗು ಬಂದು ಇವಾಗ ಒನ್ ಅವರ್
ಇವಾಗ ಬೇಕಾದ್ರೆ ಒಡ್ಸಿ ಈಗ ಒಂದು ಐದು ನಿಮಿಷ ಅದೊಂದ ಇದೊಂದ ಬಡಸ್ಬಿಡಿ ಸರ್.
ಸರ್, ನಾವು ಹೇಳ್ತೀವಿ ಐದು ನಿಮಿಷ ಅಂತ.
इधर फिटिंग करने को नहीं होता है,
ಹ್ಞೂ
ಹಾಂ,
उसको अभी नहीं करना चाहिए,
ನೋಡು, ಫಿಟ್ಟಿಂಗ್ ಆದ್ಮೇಲೆ ಆಗಲ್ಲ ಅಂತಾರೆ.
ಆಗಲ್ಲ.
उसको निकाल दीजिए, एक रोज रुक के बोल दीजिए।
ನಾವು ಅದಕ್ಕೆ ಅವತ್ತಿಂದನೂ ಇಂಜಿನಿಯರು
ಹೇಳಿದ್ರು ಮೊನ್ನೆ ಹಾಕಿದ್ದೀರ ಹಾಕಿದ್ದೀರ ಅನ್ಕೊಂಡೆ ನಾನು.
ಹೋಗಿ ಇದು ಇದನ್ನ ಜಾಯಿಂಟ್ ಮಾಡಿ ಕಳ್ತಾರೆ ಸರ್.
सेटिंग हो गया, बस एक दिन आज ही आज ही नहीं डाल देना।
ಇವತ್ತು ನೈಟ್ ಹಾಕ್ಸಿ ಅದೊಂದ, ಇದನ್ನ ಜಾಯಿಂಟ್ ಮಾಡಿರ್ತೀನಿ.
ನೈ ಏಕ್ ದಿನ ನೈ, ಉಸ್ಕೋ ದೂಸರಾ ಕಾಮ್ ಹೈ.
ಇವತ್ತು ನೈಟ್ ಹಾಕ್ಸಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮಾಡ್ತಾರೆ.
ಹಾಂ
ಇವಾಗ ಅದೇ ಹೇಳ್ತಿದ್ದಾನೆ, ಇವತ್ತು ಮುಗಿಸ್ತೀನಿ ಅಂತ ಹೇಳ್ತಿದ್ದಾನೆ. क्यों भाई उसको पेंडिंग रख दिया फ्रेम?
ಹೇಳು.
आप ही ने बोला ना कि अभी नहीं, सीट सीट अभी नहीं करना।
ಪಿಲ್ಲರ್ ನಿಲ್ಲಿಸ್ತಿದ್ದಂಗೆ ಇನ್ನೇನು ಮಾಡೋಕ್ಕಾಗಲ್ಲ.
शीट नहीं डालने के लिए नहीं बोला मैं, वो शीट अर्जेंट है मेरे को बोला, नहीं चाहिए करके।
ಪಿಲ್ಲರು ಇವಾಗ ನಿಲ್ಸಿದ್ರೆ ಬೆಳಗ್ಗೆ ಇದನ್ನೆಲ್ಲ ಸೆಟ್ ಮಾಡಕ್ ಸರಿಯಾಗುತ್ತೆ
नहीं, उस दिन इधर ही आते
ಪಿಲ್ಲರ್ ಇವಾಗ ನಿಲ್ಸಕ್ಕಾಗಲ್ಲ.
ಪಿಲ್ಲರ್ ನಿಲ್ಸೋದೇ
ठीक है,
ಅವ್ನು ಪಿಲ್ಲರ್ ನಿಲ್ಸಿದ್ರೇನೆ
बोला था
ಪ್ರಾಬ್ಲಮ್ ಅವರಿಗೆ.
ಅವ್ನಿಗೆ ವೀನಿಯರ್
फिक्स कर रहा था, आपने बोला
ಹ್ಞೂ.
ಹಾಕೋಕ್ಕಾಗಲ್ಲ ಅಂತ.
लैमिनेट सीट आएगा या क्या सीट आएगा, लीनियर आएगा ना,
लीनियर आएगा है ना, इसीलिए ना वो एक शीट बचा है।
ಸರ್. ಇವತ್ತು ನೈಟ್ ಹಾಕ್ಸಿ ಹಂಗಾರೆ, ಬೆಳಗ್ಗೆ ಫಿಟ್ ಮಾಡ್ತೀನಿ.
ಇವಾಗ ಮಾಡ್ಬಿಡು, आज हो जाएगा भैया, फिर कल सुबह में वो आएगा।
ಎಷ್ಟೆಷ್ಟು ಬೇಕಾ ಊಟ ಮೆಜರ್ಮೆಂಟು ಥಿಕ್ನೆಸ್ಸು?
ಕಟ್ ಕಟ್ ಪೀಸ್ ಯಾವಿದ ಒಂದು ಸ್ವಲ್ಪ ತಾಂಬರ, ಒಂದು
आज ही
ಸ್ವಲ್ಪ ಅಲ್ಲ, ಲೆಂತ್ ಇದಾವೆ ಫುಲ್ಲು
ಆರು ಇಂಚು.
ಇದು
ಎಂಟಡಿದು.
ಮಗ, ಇನ್ನು ಮುಂದ್ಗಡೆದು ಎರಡು ಇಂಚು.
ಒಂಚೂರು
ಹ್ಞೂ ಸರ್, ನೋಡಿ.
ಇದೊಂಚೂರು ಎಕ್ಸ್ಟ್ರಾನೇ ತೊಗೊಂಡಿರೋ, ಆಮೇಲೆ
ಹ್ಞೂ, ಆಮೇಲೆ ಕಟ್ ಮಾಡ್ಕೊಂಡು ಹೋಗ್ತಾ ಅಂದ್ರು
ಎರಡು ಇಂಚು. ಬಟ್ ನನ್ನ ಹತ್ರ ಇರೋದು ಎರಡು ಇಂಚಿಗೆ ಎರಡು ಇಂಚು ಥಿಕ್ನೆಸ್ ಇದಿದೆ.
ಸರ್. ಒಂದ್ಸಲ ಅವ್ರು ಯಾಕೆ ಕೇಳ್ತಾ ಇದ್ದಾರೆ.
ಹಾಂ,
कल इसका किला निकाल देना बाहर।
ಫ್ರಂಟಿಗೆ ನಾಲ್ಕು ಇಂಚ್ ಪೀಸು ಇದೆ.
कल सुबह
ಅಲ್ಲಿಗೆ ಅಲ್ಲಿ ನಾಲ್ಕು ಇಂಚ್ ಐತೆ.
ಯಾಕಂದರೆ ಎಕ್ಸ್ಟ್ರಾ ಬಂದು ನಾನು, ಯಾಕಂದರೆ
आज हो जाता है आज?
हम्म।
हाँ
ಮೆಜರ್ಮೆಂಟ್ಸ್.
ಹಾಂ, ಬಟ್ ಏನಾಗ್ತದೆ, ಇದು ನಾಲ್ಕು ಇಂಚಿನ ನಾಲ್ಕು ಇಂಚ್ ತಗೊಳ್ಳಿ, ಎರಡು ಇಂಚು, ಎರಡು ಇಂಚಿನ ಥಿಕ್ನೆಸ್ ಇವ್ರದ್ದೇನೆ.
कितना टाइम लगेगा वो करने के लिए?
ಇದ್ರದ್ದು ಏನಪ್ಪ ಲೆಂತಲ್ಲಿ ಕಟ್
ये करने के लिए अभी तो
हाँ,
ಮಾಡಿರೋದು ಇವ್ರದ್ದೇ.
टाइम जास्ती हो गया ना, नौ
ಟೈಮ್.
ಇದು ಲೆಂತಲ್ಲಿ ಕಟ್ ಮಾಡಿದ್ದು
ಹಾಂ
बज जाएगा।
ಇದು ಜಾಸ್ತಿ ಇತ್ತು
ಹಾಂ
ये कटिंग करना पट्टी
ವುಡ್ಡು.
ಹಾಂ,
डालना
ಹಾಂ.
ಅವನು ಇದು ಎಷ್ಟು ವುಡ್ಡು ಜಾಸ್ತಿ ಕೊಟ್ಟವನೆ ಅಂದರೆ ಸಿಕ್ಕಾಪಟ್ಟೆ ವೇಸ್ಟ್ ಆಗಿ ಹೋಗ್ತೈತೆ.
ಅದಾದ್ರೆ ಅಂದ್ರೆ ಟಾಪಿಕ್ ಆಗುತ್ತೆ ಎರಡು ಮೀಟ್ರು.
ಆ ಇದು ಲೆಂತ್ ಎರಡು ಇಂಚಿಂದು ಕಟ್ ಮಾಡೋಕ್ಕಾಗಲ್ಲ, ಲೆಂತ್ ಅಷ್ಟೇ ಇರೋದಂತ ಕೊಟ್ಬಿಟ್ಟ.
ದೇವ್ರುಗಳನ್ನ ಹೆಂಗೆ ಫಿಕ್ಸ್ ಮಾಡ್ತೀರಾ ಮೇಡಮ್?
ಅಲ್ಲ, ಎರಡು ಅದು ಹಿಂದೆ ಬ್ಯಾಕಿಂದ ಸ್ಕ್ರೂ
ಇದು ಇದು ಎಲ್ಲ
ಅದೇನು
ಹಾಕ್ಬೇಕು, ಸ್ಕ್ರೂ
ಸ್ಕ್ರೂ ಹಾಕಿ. ಹಾಂ
ಹಿಂದ್ಗಡೆಯಿಂದ
ಮತ್ತೆ ಸ್ಕ್ರೂ. ಹಾಂ,
ಹಾಂ
ಎಷ್ಟು ಚೆನ್ನಾಗಿದೆ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಏ ಅರವತ್ನಾಲ್ಕು ಅರವತ್ನಾಲ್ಕು ಥರ ಹೋಗಿ ಲೆಂತು.
<laughs> ಸಖತ್ತಾಗಿದೆ ಅಲ್ಲ, ಚೆನ್ನಾಗಿ ಬಂದಿದೆ.
ಅದು ಬೇಕಲ್ಲ,
ಅರವತ್ನಾಲ್ಕಕ್ಕೆ ಮೂರು ಇಂಚು, ಅರವತ್ನಾಲ್ಕಕ್ಕೆ ಮೂರು ಇಂಚು ತಾಮ್ರ.
ಹಲ್ಸಿನ ಮರ ಅಲ್ಲ ಇದು? ಹಾಂ, ಕಲರ್ ನೋಡಿ ಹೆಂಗಿದೆ.
ಇದು ಮಮತಾ ಇದಿದೆಯಲ್ಲ, ಅದು ಅದಕ್ಕಾಗುತ್ತೆ.
ಹಾಂ
ಇಲ್ಲಿರೋದು ಅರವತ್ನಾಲ್ಕು ಇಂಚಿಗೆ ಮೂರು ಇಂಚ್ ಅಗಲ ತಾಂಬ, ಇನ್ನು ಮಿಕ್ಕಿದ್ ಕಟ್ ಮಾಡ್ಕೊಳ್ಳೋಣ.
ಇದಾ
ಅದ್ರ ಟಾಪಿಗೆ
ಇದು ಇದಕ್ಕಾಗುತ್ತೆ.
ಎಷ್ಟು ಇಂಚ್ ತಿಕ್ನೆ ಅದು ಎಷ್ಟು ಇಂಚ್ ಥಿಕ್ನೆಸ್ ಬೇಕಾದ್ರೆ?
ಎರಡು ಇಂಚ್ ಹೈಟು.
ಎರಡು ಇಂಚಿನ ಥಿಕ್ನೆಸ್ ಇದು ಐತೆ, ಇದು ಕಟ್ ಮಾಡಬೇಡ, ತರ್ತೀನಿ.
ಒಂಥರ ಇದು ಇಟ್ಬಿಟ್ಟು ಇದಕ್ಕೆ ಅದಕ್ಕೆ ತಾಮ್ರದ್ದು ಇದು ಹೊಡಿತಿರ್ತೀನಿ ಅಷ್ಟೇ.
ಹಾಂ ಹ್ಞೂ
नहीं होगा, ड्राई ड्राई होना एक दिन के लिए। वीनियर सीट वो मोटा है ना।
ಹ್ಞೂ ಸರ್, ಇವತ್ತು ಹಾಕಿದ್ರೆ ಬೆಳಿಗ್ಗೆ ಹಾಕ್ಬೋದಲ್ಲ ಅಂತಾನೆ
ಹ್ಞೂ.
ಅದಾಡಿಟ
ಹೇಳ್ತಿರೋದು. ನಾವ್ ಈಗ ಮಾಡಲ್ಲ.
ಅಲ್ಲ, ಇವತ್ತು ಮಾಡ್ತಾರಂತೆ, ಮಾಡ್ ಇವತ್ತು ಮಾಡ್ತಾರೆ ಅವರು, ಇವತ್ತು ಮಾಡ್ತಾರೆ ಅವರು.
ಹ್ಞೂ, ಇವತ್ತು ಮಾಡಿ. ಹಾಂ, ಸರಿ ಸರಿ ಸರಿ, ಇವತ್ತು ಇವತ್ತು ಮಾಡಿ.
ರಾತ್ರಿ ಒಂಬತ್ತು ಗಂಟೆ ಇಲ್ಲ, ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತಾರೆ, ಮಾಡ್ತಾರೆ,
ಹ್ಞೂ ಸರಿ.
ನಮ್ಮ ಹಸ್ಬೆಂಡ್ ಎರಡು ಮೊಬೈಲ್ ಪಕ್ಕ ಒಂದು ಮೊಬೈಲ್ ಇವಾಗ ಒಂದು ತಿಂಗಳಲ್ಲಿ ಕರ್ಕೋತೀಯ ನೋಡಿ ನೀನು.
ಮುಗಿಸ್ತಾರೆ ಇವತ್ತು. ಏನ ಭಯ್ಯ? ಹಾಂ ಹಾಂ ಹಾಂ.
ಸ್ವಲ್ಪ
ಸರ್ ತಗೊಳ್ಳಿ ಸರ್.
ಫೆವಿಕಾಲ್
ಬಾಂಡ್ ಅದು ಇರೋದು.
ಇದು ಲಕ್ಷ್ಮಿ ಮಾತ್ರ ಭಾಳ ಚೆನ್ನಾಗಿ ಬಂದಿದೆ.
ಮೇಡಮ್
ಮೇಲ್ಗಡೆದಾ? ಇಲ್ಲ, ಆಕ್ಚುಲಿ ನಾನು ಮಾಡಿರೋದು ಕರೆಕ್ಟ್ ಆಗಿದೆ,
ಸರ್ ನೋಡಿ ಸರ್,
खाली हो गया।
ಅದು ಹಂಗೆ ತಗೊಂಡಿದ್ದು ತುಂಬಾ ಇದಾಗಿದೆ.
ಸರ್ ಫೆವಿಕಾಲ್ ಖಾಲಿ ಐತೆ ಅಂತಾರೆ ಸ್ವಲ್ಪ.
भैया फेविकॉल थोड़ा सा भी नहीं है क्या?
ಥೋಡಾ ಭಿ ನಹೀ ಹೈ.
निकाल नहीं है, खाली हो गया है।
ಪ್ರೋಬಂಡ್ दे दीजिए. ಪ್ರೋಬಂಡ್ ಆಗುತ್ತಾ
ಪ್ರೋಬಂಡ್ ಆಗಲ್ಲ
ಬಿಡಿ, ಎರಡು ಹಾಕ್ತೀನಿ
नहीं है।
ಮೇಡಮ್? ಇನ್ನೂ ನಮ್ಮ ಮಮ್ಮಿಗೆ ಅದು ಮಿಸ್ಟೇಕ್, ಅದು ಅಂದರೆ ಬೇಸಿಕ್ ಮಿಸ್ಟೇಕ್ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಹಾಂ, ಗೊತ್ತಾಗಿಲ್ಲ.
ಹ್ಞೂ, ನಂಗಿನ್ನೂ ಗೊತ್ತಾಗ್ತಾ ಇಲ್ಲ ನನಗೆ.
ಅದು ಮಿಸ್ಟೇಕ್ ಅಲ್ಲ, ಅಂದ್ರೆ ಇವರು
ಹಾಂ
ಅಂದರೆ
ಲುಕ್ಕಲ್ಲಿ
ಎಕ್ಸ್ಪೆಕ್ಟೇಷನ್
ಅದು ಈ ಕಡೆ ಒಂದು ಗೋಡೆ ಕೊಡಬಾರ್ದಿತ್ತು
ಡಿಫ್ರೆಂಟು.
ಹಾಂ ಹಾಂ
ಆಯ್ತಾ? ಇವಾಗ ಕೂರಿಸ್ತೀವಿ ಅಂತ ಗೊತ್ತಿದ್ದು
ಸರ್. ಈಗ
ಹಾಂ
ನಾಲ್ಕು ಸೈಡ್ ಗೋಡೆ ಕೊಡ್ಬೇಕು ಅವನು
ಫ್ರಂಟ್ ಇಂದು ಅದು ಲಕ್ಷ್ಮಿ ಆಚೆ ಕಾಣುತ್ತೆ,
ಹಾಂ
ನಾಲ್ಕು.
ವಾಟರ್ ಬೇಡದು. ಈಗ ಫ್ರಂಟ್ ಇಂದು ಹೆಂಗಿದ್ರು
ಹಾಂ
ಅದೇ ಹೇಳ್ತಾ ಇರೋದು ಅವರು.
ಕಾಣಲ್ವಲ್ಲ, ಇಲ್ಲಿಗೆ ತೋರಣಕ್ಕೊಂದು ಪೀಸ್ ಹೊಡ್ಕೊಡ್ತೀವಿ ಅಷ್ಟೇ.
ನಾನು ಅದೇ ನಾನು ಅದೇ ಹೇಳಿದ್ ಮಮತಾ ಮೇಡಮ್ಗೆ, ಮರ್ತೋಗ್ಬಿಡಿ ಅದನ್ನ ಅಂತ.
ಹ್ಞೂ.
ಈಗ ಇದು ಪ್ರೊಜೆಕ್ಷನ್ ನಾನೊಂಚೂರು ಎರಡು ಇಂಚ್ ಕಮ್ಮಿ ಮಾಡಿಸ್ತೀನಿ.
ಅಸಹ್ಯ ಏನು ಕಾಣಲ್ಲ ಅಲ್ಲ ಮೇಡಮ್?
ಇಲ್ಲ ಮೇಡಮ್, ಅಸಹ್ಯ ಏನೂ ಕಾಣಲ್ಲ, ಆ ಚಾನ್ಸೇ ಇಲ್ಲ ಹಂಗೆ
ಹಾಂ, ಅದೇ.
ಇದು ವಿಡ್ತ್
ಕಾಣೋದಕ್ಕೆ.
ಓಕೆ.
ಜಾಸ್ತಿ ಬಂದಿದೆಯಲ್ಲ,
ಮೇಡಮ್ ಇದನ್ನ ನೀವು ಎರಡು ಇಂಚ್ ಕಮ್ಮಿ ಮಾಡ್ಸೋಕ್ಕೂ ಮುಂಚೆ ಫಸ್ಟ್ ಕಾರ್ಪೆಂಟರ್ ಅವ್ನು ಅಲ್ಲೇನು ಮಾಡಿದಾನೆ ಕೇಳಿ.
ಇದು ಜಾಸ್ತಿ ಬಂದಿದೆಯಲ್ಲ. ಹಾಂ,
ಹಾಂ ಹಾಂ.
ಹೌದು, ಅಲ್ಲೇನೂ ಆಗಲ್ಲ ಬಿಡಿ.
ಅವಂದೇನ ಅಲ್ಲ.
ಇಲ್ಲಿ
ಅವನು ಅಲ್ಲಿ ಕಟ್ ಮಾಡಿ ಹಾಕಿದಾನೆ, ಕಟ್ ಮಾಡಿ ಹಾಕಿರ್ತಾನೆ.
ಅಲ್ಲಿ ಲ್ಯಾಮಿನೇಟ್ ಹಾಕಿದಾನ ಅಂತನಾ? ಓ ಹೌದಾ? ಏ ಲ್ಯಾಮಿನೇಟ್ ಕಟ್ ಮಾಡಿ ಹಾಕಿಲ್ಲ ಅನ್ಕೋತೀನಿ.
ಲ್ಯಾಮಿನೇಟ್ ಅಲ್ಲ ಅದು, ಇದು ಚಾರ್ಕೋಲ್ ಶೀಟು. ಅಶೋಕ್ ಭಯ್ಯ, ಅಶೋಕ್ ಭಯ್ಯ
ಚಾರ್ಕೋಲ್ ಶೀಟ್ ಕಟ್ ಮಾಡಿ ಹಾಕಿಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ, ಕಟ್ ಮಾಡಿ ಹಾಕಿಲ್ಲ.
ಅಶೋಕ್ ಭಯ್ಯ ಅವನ ತೋಡ.
ನೈ ಇಲ್ಲ, ಕಟ್ ಮಾಡಿ ಹಾಕಿಲ್ಲ.
ಕಟ್ ಮಾಡಕ್ಕಿಲ್ಲ.
ಕಟ್ ಮಾಡಿ ಹಾಕಿಲ್ಲ, ಕಟ್ ಮಾಡಿ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ.
ಹ್ಞೂ, ಕಟ್ ಮಾಡಿ ಹಾಕಿಲ್ಲ.
इसका चारकोल शीट को बिना कट करके डाले हो ना भैया?
ಹೌದಾ?
कैसा?
वहाँ पे कटिंग नहीं हुआ है ना चारकोल शीट का, फिर इसको दो इंच कम करने के लिए सोच रहे हैं हम लोग, इसीलिए।
नहीं नहीं, इसको
हाँ
मैं लकड़ी को ये दो इंच का कटिंग करने को सोच रहे हैं हम लोग।
वो चारकोल सीट पूरा अटैच है दीवार।
ಹಾ,
ಹಾ, ಇದು ಎಷ್ಟು ಎಷ್ಟು ಇಂಚ್ ಕಟ್ ಮಾಡಬೇಕು? ಎರಡು ಇಂಚ್ ಅಲ್ಲೇ
ಮೇಡಮ್, ಇಲ್ಲ ಅಂದ್ರೆ ಪರವಾಗಿಲ್ಲ ಹಾಕ್ಬಿಡಿ,
ಎರಡು ಇಂಚ ನೋಡ್ಕೊಂಡು
ಏ ಕಟ್ ಮಾಡೋದು ಬೇಡ ಮಮತಾ,
ಬೇಡ ಅಂದ್ರೆ ಹಾಕ್ತೀನಿ, ನನಗೇನಿಲ್ಲ.
ಹ್ಞೂ.
ಬೇಡ ಒಂದ್ಸಲಿ ಇಡು ಮಗ ಅಲ್ಲಿ.
ಇದು ನೋಡು, ಅದು ಇದು
ಇಟ್ಟೋಡು ಅದನ್ನ
ಇಟ್ಟು ನೋಡಿ ಗೊತ್ತಾಗತ್ತೆ, ಇಟ್ಟು ನೋಡಿದ್ರೆ
ಫ್ರಂಟಿಂದು, ಆಮೇಲೆ ಇದು ಕಟ್ ಮಾಡ್ತೀವಿ.
ನೋಡೋದು ಹಂಗೆ ಇಟ್ಬಿಡು.
ಗೊತ್ತಾಗತ್ತೆ.
ಅದು ಸೈಡಿನ ಹಿಂಗೆ ಫ್ರಂಟಿಂದ ಚಿಕ್ಕದು ದೊಡ್ಡದು ಐತೆ ನೋಡ್ಕೊಡ್ಬೇಕು. ಅದು ಒಂದು ಮಾತ್ರ ಒಂಚೂರು ಮಾಡಬೇಕಾಗುತ್ತೆ. ಏನು ಬೇಡ ಬಿಡಿ ಕಟಿಂಗ್ ಮಾಡೋದು.
ಕಟಿಂಗ್ ಏನು ಬೇಡ, ಯಾಕೆ
ಬೇಡ ಅನ್ಸುತ್ತೆ.
ಓ ಕಮ್ಮಿ ಬರ್ತಾ ಇದೆ, ಸ್ವಲ್ಪ ಕಮ್ಮಿ ಬರ್ತೈತಲ್ಲ.
ಗೊತ್ತಾ?
ಹಾ, ಇಡಿ ಇಡಿ ಇಡಿ, ಇನ್ನೊಂದ್ಸಲ ಇಡಿ, ಒಂಚೂರು ಕಮ್ಮಿ ಬರ್ತದೆ ಆ ಕಡೆ ಮೂಲೆನಲ್ಲಿ.
ಹ್ಞೂ, ಅದನ್ನ ಮಾಡಿ ಕಂಟಿನ್ಯೂ ಮಾಡ್ಕೊಡ್ತೀನಿ ಬಿಡಿ.
ಹಾ
ಇಲ್ಲ ಇಲ್ಲ, ಅದು ಪೀಸ್ ಜಾಯಿಂಟ್ ಬರುತ್ತೆ.
ಅಲ್ಲ, ಕಮ್ಮಿ ಬರ್ತಿದೆ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ಏ ಇಲ್ಲ, ಒಂದು ಎರಡು ಒಂದು ಇಂಚು ಒಂದು ಹೂವು ಕಮ್ಮಿ ಬರ್ತೈತೆ.
ಹ್ಞೂ ಗೊತ್ತು, ಲೆಂತ್ ಜಾಯಿಂಟ್ ಮಾಡಬೇಕು ಪೀಸು.
ಒಂದೂವರೆ ಇಂಚ್. ಹಾ ಹೌದಾ?
ಅದು ಮಾಡೋಣ ಬಿಡಿ.
ಇವು ಕಂಟಿನ್ಯೂಷನ್ ಮಾಡ್ಬೋದು.
ಕಂಟಿನ್ಯೂಷನ್ಗೆ ಅದು
ಹಾ, ಓ ಹೌದು, ಚೆನ್ನಾಗಿ ಬಂದಿದೆ ಅಲ್ಲ ಆನೆ ಎಲ್ಲ ನೀಟಾಗಿ, ಭಾಳ ನೀಟ್.
ಇನ್ನೊಂದು ಕೊಟ್ಟು ಪಾಲಿಶ್ ಎಲ್ಲ.
ಹಾ, ಪಾ ಅದೇ
ಪಾಲಿಶ್ ಆದ್ಮೇಲೆ ಸೂಪರಾಗಿ ಕಾಣುತ್ತೆ.
ಯಾವ
ಪಾಲಿಶ್ ಆದ್ಮೇಲೆ.
ಹ್ಮ್ ಅವರು ಅಲ್ಲಿಂದು ಗೋಪುರ ಮಾಡ್ಕೊಟ್ಟಿದ್ದೆ.
ನಿಮ್ಮ ಹೆಂಡ್ತಿನ
ಹಾ
ಅವರು
ಏನಂತೆ?
ಹಾ
ಯಾವ್ದೋ ಅವ್ರ ಫ್ರೆಂಡ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ.
ಹಾ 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 ಹಾ
ಅವರು ಅಷ್ಟೇ ಫಸ್ಟ್ ಇದನ್ನೇ ದೇವ್ರ ಮನೆನೇ ಸಖತ್ತು ಚೆನ್ನಾಗಿ ಕಾಣಿಸ್ತಿದೆ ಅಂತೆಲ್ಲ
ಮಾ ಇಲ್ಲಿ ಏನಾಗಿದೆ
ಹಾ
ರೀಲ್ ಹಾಕಿದ್ದಾರೆ.
ಗೊತ್ತಾ? ಗೋಪುರ ಸೆಂಟ್ರಲ್ ಇಲ್ಲ ನೋಡು, ಇಲ್ಲಿ ನಿಂತ್ಕೊಂಡು ನೋಡು, ಇದು ಬಾಗಿಲ್ ಸೆಂಟ್ರ್ ನಿನಗೆ.
ಹಾ ಹೌದು. ಹ್ಞೂ ಹಾಂ ಹೌದು
ಬಾಗ್ಲು ಸೆಂಟ್ರಿಗಿಲ್ಲ, ಬಟ್ ಗೋಡೆ
ಬಾಗಿಲು ಸೆಂಟ್ರಿಗಿಲ್ಲ,
ಹೌದು ಹೌದು, ಈ
ಸೆಂಟ್ರಿಗಿದೆ.
ಗೋಡೆ ಸೆಂಟ್ರಿಗೆ ಇರೋದು
ಕಡೆ ಜಾಸ್ತಿ ಬಂದಿದೆ ಅಲ್ವಾ?
ಹಾ,
ಅದು ಸೆಂಟ್ರ್ ಮಾಡಪ್ಪ ಅಂದ್ರೆ
ಹಿಂದೆಯಿಂದ ಆರ್ಚ್ ಬರುತ್ತಲ್ಲ, ಅದೇನು ಡಿಫ್ರೆಂಟ್ ಕಾಣಿಸುತ್ತೆ.
ಅದಕ್ಕೆ ಅವ್ರು ಬೇಡ.
ಇದನ್ನ ಬೇಕಾದ್ರೆ ಇಲ್ಲಿ ಗಂಟೆ ಎಳಿಬೇಕು.
ಅಲ್ಲ, ಹೇಳಿದ್ರೆ ಅಷ್ಟೇ ಗೊತ್ತಾಗತ್ತೆ.
ಅದ ಹಾ, ಮೇಲ್ಗಡೆ ಒಳಗೆ ಜಾಸ್ತಿ ತಗೋ, ಮೇಲ್ಗಡೆ ಮಾತಾಡ್ತಾರ ಅವರು.
ಮತ್ತೆ ಯಾವುದು ಇದು? ಇದು ಹೇಳ್ತಾ ಇದ್ದೀರಾ?
ಇದೆಲ್ಲ ಮೇಲ್ಗಡೆದು ಮೇಡಮ್, ಇದು ಮರ್ತ್ಬಿಡಿ.
ಗೋಪುರ.
ಗೋಪುರ
ಗೋಪುರನೇ, ಅದನ್ನೇ ಹೇಳ್ದೆ ನಾನು.
ನ್ಯಾರ
ಹಾಂ,
ನೀವು ಆ ಸೆಂಟರ್ ನೋಡಿದ್ರೆ
ಏ
ಈ ಡೋರ್ ಎಕಡೆಗೆ ಹೋಗೈತೆ ಅಂತ.
ಬಾಗಿಲು.
ಸೀನಿಯರ್ ಕಟ್ ಮಾಡ್ತಾರಲ್ಲ ಇಲ್ಲಿ ಕೆಲಸ ಮಾಡಕ್ ತೊಂದರೆ ಆಗ್ತದೆ.
ಏನು ಗೊತ್ತಾಗ್ತಾ ಇಲ್ಲ ವ್ಯತ್ಯಾಸ, ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ.
ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಇಲ್ಲೇ ಎಲ್ಲ ಸಿಗ್ತದೆ ಸರ್, ಸಾಕಲ್ಲ.
ಈಗ ಮೊನ್ನೆ ಹೋಗಿದ್ವಿ ನಿಮ್ಮ ಅಂಗಡಿಗೆ ಬೀಡಿ ತಗೊಳಕ್ಕೆ, ಅದೇ ನಿಮ್ದು ಅಣ್ಣಾರ ಅನ್ಸುತ್ತೆ ನೀವು.
ಹಾಂ ಹಾಂ ಅಣ್ಣವ್ರೆ.
ರಕ್ಷಿತ್, ಇಲ್ವಾ ಇಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಹ್ಞೂ
ಎಲ್ಲ ಪಾಲಿಶ್ ಆಗ್ಬೇಕು ಇನ್ನು, ಎಲ್ಲ ಕಲರ್ ಎಲ್ಲ ಒಂದೇ ಥರ ಮಾಡಿ.
ಎಲ್ಲ ಹಲಸಿನ ಮರದಲ್ಲೇ ಮಾಡಿಸಿ. ಇದೆಲ್ಲ ಫುಲ್ ಟೋಟಲ್ ಹಲಸಿನ ಮರದಲ್ಲಿ ಆಗ್ಬೇಕಿತ್ತು. ಮರನೂ ಸಿಕ್ತು ಹುಡ್ಕಾಡಿ ಹುಡ್ಕಾಡಿ.
ಆಮೇಲೆ ಎಲ್ಲದೂ ಹಲ್ಸಿಂದ ಹಾಕ್ಬಾರ್ದು. ಈ ಕುಟಿಗೆ ಶಾಸ್ತ್ರಕ್ಕಿದು ಮೂರು ವಿಗ್ರಹ ಹಾಕೊಂಡಿದ್ದೀರಲ್ಲ.
ಫ್ರೆಂಡ್ಸ್, ಇದುವರೆಗೂ ನೀವು ನೋಡಿದ್ದು ನಮ್ಮ ಮನೆಯ ದೇವ್ರ ಮನೆಯ ಆರ್ಚ್ ಡಿಸೈನನ್ನು ನೋಡಿದ್ರಿ. ಹೇಗನ್ನಿಸ್ತು ಒಂದು ಲೈಕ್ ಮಾಡಿ, ಒಳ್ಳೆ ಒಂದು ಕಮೆಂಟ್ ಮಾಡಿ. ಸೊ ಈ ಈ ಫಿನಿಶಿಂಗ್ ಆದಮೇಲೆ ಈ ದೇವ್ರ ಮನೆ ಡಿಸೈನನ್ನು ಪೂರ್ತಿಯಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.